ಹತ್ತು ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮರು ಪರಾಜಿತರೆಂದು ವಿಜಯ ಸೂರ್ಯನು ನಮ್ಮ ಪಕ್ಷವಾಗಿರುವನೆಂದು ಭಾವಿಸಿದ್ದೆವು. ಆದರೆ ದ್ರೋಣನ ಚಕ್ರವ್ಯೂಹವನ್ನು ಭೇದಿಸಲು ಸಾಧ್ಯವಾಗಿರುವುದಲ್ಲ. ಏನು ಮಾಡಲಿ?
ವ್ಯೂಹದ ಮಹಾದ್ವಾರದಲ್ಲಿ ಸ್ವಯಂ ದ್ರೋಣನಾಗಿ ಧನುರ್ಧಾರಿಯಾಗಿ ನಿಂತಿರುವನು. ಅವನು ಜಯಿಸಿ ಈ ವ್ಯೂಹವನ್ನು ಭೇದಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನೆಯ ದಿನ ನಾನು ಭೇದಿಸಿ ನಿರಾಶನಾಗಿ ಹಿಂದಿರುಗಿದೆನು.
ಕೃಷ್ಣಾರ್ಜುನರು ಈ ಸಮಯದಲ್ಲಿ ಇಲ್ಲಿದ್ದಿದ್ದರೆ ವ್ಯೂಹವನ್ನು ಭೇದಿಸಬಹುದಾಗಿತ್ತು. ಅರ್ಜುನನಿಗೆ ವ್ಯೂಹಭೇದದ ವಿದ್ಯೆಯು ತಿಳಿದಿತ್ತು.
ಕೃಷ್ಣ ಅರ್ಜುನ ರಂಗಭೂಮಿಯನ್ನು ಯುದ್ಧ ಭೂಮಿಯ ಮತ್ತೊಂದು ಪರ್ಶವಾಗುವ ಸಂಸವಿದೆ. ಕಾದಾಡುತ್ತಿರುವ ಅವರು ಬೇಗ ಹಿಂತಿರುವ ಸಂಭವ ಇಲ್ಲ. ಮಾಡಿದರು
ಈಗ ಅದಕ್ಕೆ ಉಪಾಯವೇನು ಭೀಮಸೇನ?
ಜಾಗೃತಿಯಾಗಿ ನಾವು ಒಂದು ಉಪಾಯವನ್ನು ಚಿಂತಿಸಲೇಬೇಕು. ಇಲ್ಲವಾದರೆ ಪರಾಜಯದ ಖಂಡಿತ. ಬಾರ ಯಾ ಸಿಡ್ಲು ಮರಿ
ಇದು ಎಂತಹ ಮಾತು ದೊಡ್ಡಪ್ಪ!
ಮಾರಿ
ನಿನ್ನ ಕೈಯಲ್ಲಿ ಹೀಗಿದ ಗದೆ ಇರುವಾಗ, ಜ್ಯೇಷ್ಠ ಪಿತನಾದ ಕಪಿಧ್ವಜವು ರಣರಂಗದಲ್ಲಿ ಓಡಾ ಹೋರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಅಂತಹ ಆಪತ್ತು ಏನು?
ಏ ಅಪ್ಪೆ
ಬಿಡೆ ಚಿಂತೆಯನ್ನು ಬಿಡೆ ಚಿಂತೆಯನ್ನು ತಡವ ಮಾಡುವೆನಿಗೆ ಕೊಡುನಿ ಅಭಯ. ಬಿಡೆ ಚಿಂತೆಯನ್ನು ಬಿಡೆ ಚಿಂತೆಯನ್ನು ತಡವ ಮಾಡುವೆನಿಗೆ ಕೊಡುನಿ ಅಭಯ. ಪಿಡಿದು ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಗಳ ಶಿರಗಳನ್ನ, ಪಿಡಿದು ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಗಳ ಶಿರಗಳನ್ನ, ಬಿಡೆ ಚಿಂತೆಯನ್ನು ಬಿಡೆ ಚಿಂತೆಯನ್ನು ತಡವ ಮಾಡುವೆನಗೆ ಕೊಡುನಿ ಅಭಯ.
ಗಟ್ಟಿ ಆಡ್ಸಲು
ತಂದೆ ಪಾರ್ಥನ ದಯವಂದಿರಲಿ, ಇಂದಿರೇಶನೇ ತಾನೇ ಬರಲಿ.
ಗಟ್ಟಿ ಆಡ್.
ದೊಡ್ಡಪ್ಪ
ಅಭಿಮನ್ಯು,
ತಂದೆ ಪಾರ್ಥನ ದಯವಂದಿರಲಿ, ಇಂದಿರೇಶನೇ ತಾನೇ ಬರಲಿ. ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದೆಡುವೆ, ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದೆಡುವೆ. ಬಿಡೆ ಚಿಂತೆಯನ್ನು ಬಿಡೆ ಚಿಂತೆಯನ್ನು ತಡವ ಮಾಡವೆನಗೆ ಕೊಡುನಿ ಅಭಯ.
ಕುಮಾರ, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವುದು ಅಸಾಧ್ಯವಾಗಿರುವುದು. ಅದು ನಿನ್ನಿಂದ ಆಗತಕ್ಕ ಕಾರ್ಯವಲ್ಲ ಮಗು. ಕೌರವರ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವು ನಾಶವಾಗುತ್ತಿರುವುದು.
ಅದಕ್ಕೋಸ್ಕರ ಇಷ್ಟೊಂದು ಚಿಂತೆ ದೊಡ್ಡಪ್ಪ. ನಿನ್ನ ಮುಂದೆ ಇರುವ ಈ ಶರೀರವು ನಾನು ಆ ವ್ಯೂಹವನ್ನು ಭೇದಿಸುವೆನು. ಅದಕ್ಕೆ ಅನುಮತಿಯನ್ನು ಕೇಳುವುದಕ್ಕಾಗಿಯೇ ನಾನು ಇಲ್ಲಿಗೆ ಬಂದಿದ್ದು.
ಬಾಪು ಅಭಿಮನ್ಯು ಬಾಪು, ನಮ್ಮ ವಂಶದ ಗೌರವ ಗೌರವ ಸ್ವರೂಪ ನೀನು.
ಕುಮಾರ,
ದೊಡ್ಡಪ್ಪ,
ನೀನು ನಮ್ಮ ಪಾಂಡವರ ನೀನು ನಿನ್ನ ಉತ್ಸಾಹವನ್ನು ನಾನು ಬಲ್ಲೆ ಸಹೋದರ. ಆದರೆ ನೀನು ನನ್ನ ಚಕ್ರವ್ಯೂಹವನ್ನು ಭೇದಿಸಲು ಅಸಾಧ್ಯವಾಗುವುದು.
ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವಿರಾ? ನಿಮ್ಮ ನಿಮ್ಮ ಮುಂದೆ ಇರುವ ಈ ದೇಹವು ಚಿಕ್ಕದಾಗಿರಬಹುದು, ಆದರೆ ಅದರೊಳಗಿರೋ ಜ್ಯೋತಿಯು ಚಿಕ್ಕದ್ದಲ್ಲ. ನನ್ನನ್ನು ಪಡೆದ ಧನಂಜಯನು ಅಭಿಮಾನದಿಂದ ತಲೆದೋಗಲಿ. ನನ್ನ ತಾಯಿ ಸುಪ್ರಭಾತೆಯು ಆನಂದಾಶ್ರಯಗಳನ್ನು ಸುರಿಸಲಿ. ಯೋಗ ಅವಸರವಾಗಿ ದೊರೆತಾಗ ಧೈರ್ಯದಿಂದ ಹೋರಾಡುವೆನು. ಈ ಖಡ್ಗವನ್ನು ಪಡೆದ ನಾನು ಅಡುಗೆ ಮನೆಯ ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳುವುದಕ್ಕಲ್ಲ. ತಾಯಿ ಗರ್ಭದಲ್ಲಿ ಇದ್ದಾಗಲೇ ನಾನು ಚಕ್ರವ್ಯೂಹವನ್ನು ಭೇದಿಸುವ ಉಪಾಯವನ್ನು ಕಂಡಿರುವೆನು. ಈಗ ಅದರ ಉಪಯೋಗಕ್ಕೆ ಬರುವುದನ್ನು ಅದನ್ನು ವ್ಯರ್ಥ ಮಾಡಬೇಡಿ ದೊಡ್ಡಪ್ಪ. ನನಗೆ ಅನುಮತಿಯನ್ನು ಕೊಡಿ. ಆಗ ತಿಳಿಯುವುದು ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನು.
ಅಗ್ರಜ, ಅಭಿಮಾನ್ಯ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಾಲಕನ ಉತ್ಸಾಹನೆಯನ್ನು ಜಲಶಯನದವನಾಗನಿರಲಿ. ನಾವು ಸೈನ್ಯವನ್ನು ತೆಗೆದುಕೊಂಡು ಅಭಿಮಾನ್ಯ ಸೈನಿಕನಾಗಿ ಸಹಾಯವಾಗಿ ನಿಲ್ಲುವೆನು. ಅಭಿಮಾನ ಅಭಿಮಾನಿ ವ್ಯೂಹವನ್ನು ಬೇಯಿಸೊಡನೆ ನಾವೆಲ್ಲರ ಒಳಗೆ ನುಗ್ಗಿ ಅದರ ಚಿತ್ರ ಚಿತ್ರವಾಗಿ ಮಾಡುವೆವು. ಅನಿರೀಕ್ಷಿತವಾಗಿ ಒದಗಿ ಬಂದಿರುವ ಈ ಸಹಾಯವನ್ನು ನಿರಾಕರಿಸಬೇಡ, ಉಚಿ ಬಿಡುವುದು ಉಚಿತವಲ್ಲ.
ಭೀಮಸೇನ, ಆ ಬಾಲಕನಾದ ಅಭಿಮನ್ಯುವಿನ ಪ್ರಾಣವನ್ನು ನಿನ್ನ ಕೈಯಲ್ಲಿಟ್ಟಿರುವೆನು. ಅವನನ್ನು ಕಾಪಾಡುವ ಭಾರವು ನಿನ್ನದಾಗಿರುವುದು. ಕುಮಾರ ಅಭಿಮನ್ಯು, ನಿನ್ನ ಉತ್ಸಾಹಕ್ಕೆ ನನಗೆ ಬಹಳ ಸಂತೋಷವಾಗಿದೆ.
ತಂದೆ,
ನೀನು ದ್ರೋಣನ ಚಕ್ರವ್ಯೂಹವನ್ನು ಪುಷ್ಪವ್ಯೂಹದಂತೆ ಭೇದಿಸಿ ಕೀರ್ತಿಶೀಲಿಯ ಶೀಲನಾಗಿ ಬಾ ಕುಮಾರ.
ನಿಮ್ಮೆಲ್ಲರ ಆಶೀರ್ವಾದವು ಸದಾ ನನ್ನನ್ನು ರಕ್ಷಿಸಲಿ.